ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್, ವಸ್ಸಲಾತು ವಸ್ಸಲಾಮು ಅಲಾ ಅಶ್ರಫಿಲ್ ಮುರ್ಸಲೀನ್ ವ ಅಲಾ ಆಲಿಹಿ ವಸಹ್ಬಿಹಿ ಅಜ್ಮഈನ್, ಅಮ್ಮಾ ಬಅದ್. ಇವತ್ತಿನ ಒಂದು ವಿಡಿಯೋ ಪ್ರಾರಂಭಿಸುವುದಕ್ಕಿಂತ ಮುಂಚೆ ವೀಕ್ಷಕರಲ್ಲಿ ಒಂದು ವಿನಂತಿ. ವಿಡಿಯೋ ಸ್ವಲ್ಪ ದೀರ್ಘವಾಗಿದೆ, ಕಾರಣ ಇವತ್ತಿನ ವಿಷಯ ಅಷ್ಟೊಂದು ಆಳವಾದಂತಹ ವಿಷಯ. ಆದ್ದರಿಂದ ಯಾರು ಸಹ ಇದರಲ್ಲಿ ಒಂದು ನಿರಾಶೆಗೊಳ್ಳದೆ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದರೆ ಇನ್ಶಾ ಅಲ್ಲಾ ಒಳ್ಳೆಯ ಒಂದು ಸಂದೇಶ ಮತ್ತು ಅರಿವು ಇದರಲ್ಲಿ ಸಿಗುತ್ತದೆ ಎಂಬುದರಲ್ಲಿ ಸಂಶಯವಿಲ್ಲ. ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರಿಗೆ ಅಲ್ಲಾಹನು ಹಲವಾರು ಅದ್ಭುತವಾದಂತಹ ಪವಾಡಗಳನ್ನು, ಮುಅಜಿಜತ್ಗಳನ್ನು ನೀಡಿದ್ದಾನೆ. ನಮಗೆ ಬಹಳಷ್ಟು ಅದರಲ್ಲಿ ಗೊತ್ತಿದೆ. ಆ ಪೈಕಿ ನಾವು ಪ್ರತಿ ವರ್ಷವೂ ಸಹ ಈ ಪವಿತ್ರವಾದ ರಜಬ್ ತಿಂಗಳಲ್ಲಿ ಸ್ಮರಿಸುವಂತಹ ಒಂದು ಘಟನೆಯಾಗಿದೆ ಇಸ್ರಾಅ್ ಮಿಅರಾಜ್ ಎಂಬುದು. ಮಿಅರಾಜಿನ ರಾತ್ರಿ ಅಂತ ಹೇಳಿ ನಾವು ಕರಿತೇವೆ. ರಜಬ್ ತಿಂಗಳ 27ನೆಯ ರಾತ್ರಿ ಇದಾಗಿದೆ ಇಸ್ರಾ ಮಿಅರಾಜಿನ ರಾತ್ರಿ ಅಂತ ಹೇಳಿದರೆ, ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಮಕ್ಕಾದಿಂದ ಮಸ್ಜಿದುಲ್ ಅಕ್ಸಾ, ಬೈತುಲ್ ಮುಖದ್ದಸ್ ಅಲ್ಲಿಯ ತನಕದ ಯಾತ್ರೆಗೆ ಇಸ್ರಾ ಎಂದು, ಅಲ್ಲಿಂದ ನಂತರವಿರುವ 7 ಆಕಾಶಗಳನ್ನು ಕ್ರಮಿಸಿ ಸಿದ್ರತುಲ್ ಮುಂತಹ ಎಂಬಂತಹ ಆ ಒಂದು ಬೌಂಡ್ರಿಯನ್ನು ದಾಟಿ ನಂತರ ಅಲ್ಲಾಹನೊಂದಿಗೆ ಖುದ್ದಾಗಿ ಭೇಟಿಯಾದಂತಹ, ಮಾತುಕತೆ ಸಂಭಾಷಣೆ ನಡೆಸಿದಂತಹ ಆ ಒಂದು ಯಾತ್ರೆ, ಅದಕ್ಕೆ ಮಿಅರಾಜ್ ಅಂತ ಹೇಳ್ತಾರೆ. ಇಸ್ರಾ ಮಿಅರಾಜ್ ಇದೆರಡೂ ಸಹ ಒಂದೇ ರಾತ್ರಿಯಲ್ಲಿ ನಡೆದಂತಹ ಒಂದು ಘಟನೆಯಾಗಿದೆ. ಮಕ್ಕಾದಿಂದ ಬೈತುಲ್ ಮುಖದ್ದಸಿಗೆ, ಪ್ಯಾಲೆಸ್ತೀನ್ನಲ್ಲಿರುವ ಬೈತುಲ್ ಮುಖದ್ದಸ್ ಮಸ್ಜಿದುಲ್ ಅಕ್ಸಾ ಅಲ್ಲಿಯ ತನಕದ ಪಯಣಕ್ಕೆ ಒಂದು ನಡೆದುಕೊಂಡು ಹೋಗುವುದಾದರೆ ಕನಿಷ್ಠ ಒಂದು ತಿಂಗಳುಗಳು ಬೇಕಾಗ್ತದೆ ಅಂತ ಹೇಳಿ ನಮಗೆ ಗ್ರಂಥಗಳಲ್ಲಿ ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಅಂತಹ ಒಂದು ಯಾತ್ರೆಯನ್ನು ಕೇವಲ ಒಂದು ರಾತ್ರಿಯಲ್ಲಿ ಮಾಡಿ ಮುಗಿಸಿದ್ದಾರೆ ಎಂದು ಮಾತ್ರವಲ್ಲ, ಅಲ್ಲಿಂದ ಮತ್ತೆ ಆಕಾಶಗಳನ್ನು, 7 ಆಕಾಶಗಳನ್ನು ಕ್ರಮಿಸಿ ಅಲ್ಲಾಹನೊಂದಿಗೆ ಸಂಭಾಷಣೆಯನ್ನೆಲ್ಲ ಮಾಡಿದಂತಹ ಒಂದು ಘಟನೆ ಅದರ ಕುರಿತಾಗಿದೆ ಮಿಅರಾಜ್. ಇದು ಒಂದೇ ರಾತ್ರಿಯಲ್ಲಿ ನಡೆದಂತಹ ಸಂಭವವಾಗಿದೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರಿಗೆ ಆಗ 51ನೇ ವಯಸ್ಸು. ಪ್ರವಾದಿ ಪಟ್ಟ ಲಭಿಸಿ 11ನೇ ವರ್ಷದಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಈ ಘಟನೆಗೆ ಸಾಕ್ಷಿಯಾದರು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಇಸ್ಲಾಮಿನ ಪ್ರಬೋಧನೆಯ ನಿಮಿತ್ತ ತನ್ನ ದಾವತನ್ನು ಮುಂದುವರಿಸಿ ಹೋಗುವಾಗ ಹಲವಾರು ತೊಂದರೆಗಳು, ಆಕ್ಷೇಪಗಳು, ಆರೋಪಗಳು, ಕಷ್ಟಗಳು, ಕಾರ್ಪಣ್ಯಗಳು ಸಹಿಸಬೇಕಾಗಿ ಬಂದಿದೆ. ಆ ಸಂದರ್ಭದಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರನ್ನು ಸಾಂತ್ವನ ಪಡಿಸುವಂತಹ, ಸಮಾಧಾನ ಪಡಿಸುವಂತಹ ಆ ಒಂದು ವಿಷಯವನ್ನು ಅಲ್ಲಾಹನು ಮಾಡಿದ್ದಾನೆ. ಆ ಪೈಕಿಯಾಗಿದೆ ತಾಯಿಫ್ ಎಂಬಂತಹ ನಗರಕ್ಕೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಇಸ್ಲಾಮಿನ ಪ್ರಬೋಧನೆಯ ನಿಮಿತ್ತ ಹೋದಾಗ ಅಲ್ಲಿನ ಜನರು ಪ್ರವಾದಿಯವರೊಂದಿಗೆ ನಡೆದುಕೊಂಡಂತಹ ರೀತಿ, ಆ ಘಟನೆ ನಮಗೆಲ್ಲರಿಗೂ ಗೊತ್ತಿದೆ. ಬಹಳಷ್ಟು ತೊಂದರೆಗಳನ್ನೆಲ್ಲ ನೀಡಿದರು. ಹಾಗೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಒಂದು ಬೇಸರದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಅಲ್ಲಾಹನು ಸಾಂತ್ವನ ಪಡಿಸಲು ಬೇಕಾಗಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರನ್ನು ತನ್ನ ಬಳಿಗೆ ಕರೆದುಕೊಂಡಂತಹ ಒಂದು ಘಟನೆಯಾಗಿದೆ ಈ ಇಸ್ರಾ ಮಿಅರಾಜ್.
ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ತನ್ನ ಚಿಕ್ಕಪ್ಪನ ಮಗಳು ಅಲಿ ರದಿಯಲ್ಲಾಹು ತಾಲಾ ಅನ್ಹುರವರ ಸಹೋದರಿ ಉಮ್ಮು ಹಾನಿ ರದಿಯಲ್ಲಾಹು ತಾಲಾ ಅನ್ಹಾ ರವರ ಮನೆಯಲ್ಲಿ ಇದ್ದಂತಹ ಸಂದರ್ಭ, ಜಿಬ್ರೀಲ್ ಅಲೈಹಿ ಸಲಾತು ವಸಲಾಮರು ಬುರಾಕ್ ಎಂಬಂತಹ ಒಂದು ಸ್ವರ್ಗದ ವಾಹನ, ಆ ಜೀವಿ, ಅದನ್ನು ತಂದು ಅದರಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರನ್ನು ಕುಳ್ಳಿರಿಸಿಕೊಂಡು ಇಸ್ರಾ ನಡೆಸುತ್ತಾರೆ ಅಥವಾ ಬೈತುಲ್ ಮುಖದ್ದಸಿಗೆ ಪಯಣ ಮಾಡ್ತಾರೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಆ ಬೈತುಲ್ ಮುಖದ್ದಸಿಗೆ ಹೋಗಿ ಅಲ್ಲಿ ಬಹಳಷ್ಟು ಅಂಬಿಯಾಗಳ, ಪ್ರವಾದಿಗಳ ಮಕ್ಬರಗಳು ಅಲ್ಲಿದೆ. ಪವಿತ್ರವಾದಂತಹ ಕುರ್ಆನಿನಲ್ಲಿ ಹೇಳ್ತದೆ, ಸುಬ್ಹಾನಲ್ಲದಿ ಅಸ್ರಾ ಬಿ ಅಬ್ದಿಹಿ ಲೈಲಂ ಮಿನಲ್ ಮಸ್ಜಿದಿಲ್ ಹರಾಮಿ ಇಲಲ್ ಮಸ್ಜಿದಿಲ್ ಅಕ್ಸಲ್ಲದಿ ಬಾರಕ್ನಾ ಹೌಲಹು ಲಿನುರಿಯಹು ಮಿನ್ ಆಯಾತಿನಾ ಇನ್ನಹು ಹುವಸ್ ಸಮೀഉಲ್ ಬಸೀರ್. ಸೂರತುಲ್ ಇಸ್ರಾಇನ ಒಂದನೆಯ ಆಯತ್ ಸೂಕ್ತವಾಗಿದೆ ಇದು. ಇದರಲ್ಲಿ ಅಲ್ಲಾಹನು ಹೇಳುವುದು, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರನ್ನು ಒಂದೇ ರಾತ್ರಿಯಲ್ಲಿ ಮಸ್ಜಿದುಲ್ ಹರಾಮಿನಿಂದ ಮಸ್ಜಿದುಲ್ ಅಕ್ಸಾದತ್ತ ಕೊಂಡೊಯ್ದಂತಹ ಅಲ್ಲಾಹನು ಎಷ್ಟೊಂದು ಪರಿಶುದ್ಧನು ಎಂದು ಹೇಳಿ ನಂತರ ಅಲ್ಲಾಹನು ಹೇಳ್ತಾನೆ, ಈ ಬೈತುಲ್ ಮುಖದ್ದಸಿಗೆ ದೊಡ್ಡ ಬರಕತ್ತಿದೆ. ನಮಗೆ ಗೊತ್ತಿದೆ, ಈ ಭೂಮಿಯಲ್ಲಿ ಅತ್ಯಂತ ಶ್ರೇಷ್ಠವಾದಂತಹ ಒಂದನೆಯ ಸ್ಥಾನದಲ್ಲಿ ನಿಲ್ಲುವಂತಹ ಮಸ್ಜಿದ್ ಯಾವುದು ಅಂತ ಕೇಳಿದ್ರೆ ಅದು ಮಸ್ಜಿದುಲ್ ಹರಾಮ್, ಕಅಬಾಲಯ ಇರುವಂತಹ ಮಸ್ಜಿದುಲ್ ಹರಾಮ್ ಆಗಿದೆ. ಅಲ್ಲಿ ಒಂದು ರಕಾತ್ ನಮಾಜ್ ನಿರ್ವಹಿಸಿದರೆ 1 ಲಕ್ಷ ನಮಾಜ್ ನಿರ್ವಹಿಸಿದ ಪುಣ್ಯವಿದೆ, ಗೊತ್ತಿದೆ. ಅದೇ ರೀತಿ ಎರಡನೇ ಸ್ಥಾನದಲ್ಲಿ ನಿಲ್ಲುವುದು ಅಲ್ ಮಸ್ಜಿದುನ್ ನಬವಿ, ಪವಿತ್ರ ಮದೀನದಲ್ಲಿರುವಂತಹ ಮಸ್ಜಿದುನ್ ನಬವಿ. ಒಂದು ರಕಾತ್ ನಿರ್ವಹಿಸಿದರೆ 1000 ರಕಾತ್ ನಿರ್ವಹಿಸಿದ ಪುಣ್ಯವಿರುವಂತಹ ಮಸ್ಜಿದ್. ಇನ್ನು ಮೂರನೆಯ ಸ್ಥಾನವಾಗಿದೆ ಮಸ್ಜಿದುಲ್ ಅಕ್ಸಾ, ಬೈತುಲ್ ಮುಖದ್ದಸಿನಲ್ಲಿರುವಂತಹ ಮಸ್ಜಿದುಲ್ ಅಕ್ಸಾ. ಇಲ್ಲಿ ಒಂದು ರಕಾತ್ ನಮಾಜ್ ನಿರ್ವಹಿಸಿದರೆ 500 ರಕಾತ್ ನಮಾಜ್ ಮಾಡಿದ ಪ್ರತಿಫಲವಿದೆ. ಈ ಮೂರು ಮಸ್ಜಿದ್ಗಳು ಅತ್ಯಂತ ಪಾವಿತ್ರ್ಯತೆ ಇರುವಂತಹ ಮಸ್ಜಿದ್. ಇಲ್ಲಿ ಬೈತುಲ್ ಮುಖದ್ದಸಿನ ಪಾವಿತ್ರ್ಯತೆಯನ್ನು ಎತ್ತಿ ಹೇಳುವ ಪೈಕಿ ಅಲ್ಲಾಹನು ಹೇಳಿರುವುದು ಇಷ್ಟೊಂದು ಶ್ರೇಷ್ಠತೆ ಈ ಬೈತುಲ್ ಮುಖದ್ದಸಿಗೆ ಇರುವುದು. ಬಾರಕನ ಹೌಲಹು, ಅದರ ಪರಿಸರ ಸುತ್ತಲೂ ಸಹ ನಾವು ಬರಕತ್ತನ್ನು ನಿಕ್ಷೇಪಿಸಿದ್ದೇವೆ, ಸಮೃದ್ಧಿಯನ್ನು ನೀಡಿದ್ದೇವೆ. ಕಾರಣ ಏನು ಅಲ್ಲಿ ಸಮೃದ್ಧಿಯನ್ನು ನೀಡಲು? ತಫ್ಸೀರ್ನ ಗ್ರಂಥಗಳಲ್ಲಿ ನಮಗೆ ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಅಲ್ಲಿ ಬಹಳಷ್ಟು ಪ್ರವಾದಿಗಳ ಕಬರುಗಳಿದೆ, ಗೋರಿಗಳಿದೆ. ಆದ್ದರಿಂದ ಪ್ರವಾದಿಗಳ ಕಬರು ಇರುವಂತಹ ಜಾಗ ಅದು ಅತ್ಯಂತ ಶ್ರೇಷ್ಠತೆ ಇರುವಂತಹ, ಮಹಾತ್ಮರ ಕಬರುಗಳಿರುವಂತಹ ಜಾಗ ಶ್ರೇಷ್ಠತೆ ಇರುವಂತಹ ಜಾಗವಾಗಿದೆ. ಮಾತ್ರವಲ್ಲ, ಹಲವಾರು ಪ್ರವಾದಿಗಳು ಇಬಾದತ್ತು ಮಾಡಿದಂತಹ ಆ ಒಂದು ಮಸ್ಜಿದ್ ಆಗಿದೆ ಬೈತುಲ್ ಮುಖದ್ದಸ್. ಹಲವಾರು ಘಟನೆಗಳಿಗೆ ಸಾಕ್ಷಿಯಾದಂತಹ ಮಸ್ಜಿದ್ ಆಗಿದೆ ಬೈತುಲ್ ಮುಖದ್ದಸ್. ಆ ಬೈತುಲ್ ಮುಖದ್ದಸಿನಲ್ಲಿ ಪ್ರವಾದಿಗಳಿಗೆ ಇಮಾಮ್ ಆಗಿ ನಿಂತು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ನಮಾಜ್ ನಿರ್ವಹಿಸಿ, ತದನಂತರ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಆ ಬುರಾಕ್ ಎಂಬಂತಹ ವಾಹನದಲ್ಲಿ ಜಿಬ್ರೀಲ್ ಅಲೈಹಿ ಸಲಾತು ವಸಲಾಮರ ಮೂಲಕ ಸಿದ್ರತುಲ್ ಮುಂತಹ ಅಲ್ಲಿಗೆ ತಲುಪುತ್ತಾರೆ. ಏಳು ಆಕಾಶಗಳನ್ನು ಕ್ರಮಿಸಿ ಅಲ್ಲಿಗೆ ತಲುಪುತ್ತಾರೆ. ತದನಂತರ ಅಲ್ಲಾಹನನ್ನು ಭೇಟಿ ಮಾಡ್ತಾರೆ. ಸಿದ್ರತುಲ್ ಮುಂತಹ ಎಂಬಂತಹ ಆ ಸೀಮೆಯನ್ನು ಮತ್ತೆ ದಾಟುವಂತಹ ಅಧಿಕಾರ ಜಿಬ್ರೀಲ್ ಅಲೈಹಿಸ್ಸಲಾಮರಿಗೆ ಇಲ್ಲ. ಅದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗೆ ಮಾತ್ರವಾಗಿದೆ. ದಅನಿ ತಕದ್ದಂ ಯಾ ಹಬೀಬಿ ಲಾ ತಖಫ್ ಅಬ್ಶಿರ್ ತುನಾಜಿ ರಬ್ಬಕಲ್ ಕಯ್ಯೂಮ ಸಲ್ಲೂ ಅಲೈಹಿ ವಸಲ್ಲಿಮು ತಸ್ಲೀಮಾ. ಸಿದ್ರತುಲ್ ಮುಂತಹ ಎಂಬಂತಹ ಸೀಮೆಯತ್ತ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರನ್ನು ಕೊಂಡೊಯ್ದ ಜಿಬ್ರೀಲ್ ಅಲೈಹಿಸ್ಸಲಾಂ ರವರು ತದನಂತರ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರೊಂದಿಗೆ ಒಂಟಿಯಾಗಿ ಮುಂದುವರಿಯಲು ಹೇಳಿದಾಗ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಕೇಳ್ತಾರೆ, ನನ್ನನ್ನು ಒಂಟಿಯಾಗಿ ಇಲ್ಲಿ ಬಿಟ್ಟು ನೀವು ಹೋಗುವೀರಾ ಅಂತ ಕೇಳಿದಾಗ ಜಿಬ್ರೀಲ್ ಅಲೈಹಿಸ್ಸಲಾಂ ಹೇಳ್ತಾರೆ, ಇದರ ನಂತರ ನನಗೆ ದಾಟುವಂತಹ ಒಂದು ಪರ್ಮಿಷನ್ ಅಲ್ಲಾಹನ ಭಾಗದಿಂದ ಲಭಿಸಿಲ್ಲ. ಹಾಗೆ ಸುದೀರ್ಘವಾದಂತಹ ಚರಿತ್ರೆಯಾಗಿದೆ. ಅಲ್ಲಾಹನನ್ನು ಭೇಟಿಯಾಗ್ತಾರೆ, ಅಲ್ಲಾಹನೊಂದಿಗೆ ಮಾತುಕತೆ ನಡೆಯುತ್ತದೆ. ಅಲ್ಲಾಹನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗೆ ಅಲ್ಲಾಹನಿಗೆ ಕಾಣಿಕೆಯಾಗಿ ನೀಡುವಂತಹ ಒಂದು ಮಾತು ಅತ್ತಹಿಯಾತುಲ್ ಮುಬಾರಕಾತು ಸ್ವಲವಾತು ತ್ವಯ್ಯಿಬಾತು ಲಿಲ್ಲಾಹ್ ಎಂದು ಹೇಳಿದಾಗ ಆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಅಲ್ಲಾಹನಿಗೆ ಕಾಣಿಕೆ ಅತ್ತಹಿಯಾತುಲ್ ಮುಬಾರಕಾತು ಸ್ವಲವಾತು ತ್ವಯ್ಯಿಬಾತು ಲಿಲ್ಲಾಹ್, ಎಲ್ಲಾ ರೀತಿಯ ಸ್ತುತಿಗಳು, ಎಲ್ಲಾ ರೀತಿಯ ಸಮರ್ಪಣೆಗಳು ನಿನಗಾಗಿದೆ ಅಲ್ಲಾಹನೇ ಎಂದು ಹೇಳಿದಾಗ ಅಲ್ಲಾಹನು ಮರಳಿ ತನ್ನ ಹಬೀಬ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗೆ ಕಾಣಿಕೆಯನ್ನು ನೀಡ್ತಾನೆ. ಅಸ್ಸಲಾಮು ಅಲೈಕ ಅಯ್ಯುಹನ್ ನಬಿಯ್ಯು ವರಹಮತುಲ್ಲಾಹಿ ವಬರಕಾತುಹು. ಓ ಪ್ರವಾದಿವರ್ಯರೇ, ಅಲ್ಲಾಹನ ರಕ್ಷೆ ತಮ್ಮ ಮೇಲೆ ಇರಲಿ, ಅಲ್ಲಾಹನ ಬರಕತ್ ತಮ್ಮ ಮೇಲೆ ಇರಲಿ, ಅಲ್ಲಾಹನ ಸಲಾಂ ತಮ್ಮ ಮೇಲೆ ಇರಲಿ ಎಂದು ಅಲ್ಲಾಹನು ಮರಳಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗೆ ಹೇಳಿದಂತಹ ಸಂದರ್ಭದಲ್ಲಿ ನನ್ನ ಪ್ರೀತಿಯ ಸ್ನೇಹಿತರೇ, ಸತ್ಯವಿಶ್ವಾಸಿಗಳೇ, ಆಗ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಅಲ್ಲಾಹನೊಂದಿಗೆ ಮರಳಿ ಮತ್ತೊಂದು ಬೇಡಿಕೆ ಇಡ್ತಾರೆ. ಅಸ್ಸಲಾಮು ಅಲೈನಾ ವ ಅಲಾ ಇಬಾದಿಲ್ಲಾಹಿ ಸ್ವಾಲಿಹೀನ್. ಅಲ್ಲಾಹನೇ, ಕೇವಲ ನನ್ನ ಮೇಲೆ ಮಾತ್ರ ನಿನ್ನ ರಕ್ಷೆ ಇದ್ದರೆ ಸಾಲದು, ವ ಅಲಾ ಇಬಾದಿಲ್ಲಾಹಿ ಸ್ವಾಲಿಹೀನ್, ಸಚ್ಚರಿತರಾದ ಸಜ್ಜನರಾದ ಎಲ್ಲರ ಮೇಲೂ ಸಹ ನಿನ್ನ ರಕ್ಷೆ ಇರಲಿ ಅಲ್ಲಾಹನೇ ಎಂಬಂತಹ ಒಂದು ಬೇಡಿಕೆ ಅಲ್ಲಾಹನ ಮುಂದೆ ಇಡ್ತಾರೆ. ನೋಡಿ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಅಲ್ಲಿಯೂ ಸಹ ತನ್ನ ಸ್ವಾರ್ಥತೆಯನ್ನು ತೋರಿಸದೆ ನಮಗೆ ಬೇಕಾಗಿ ಅಲ್ಲಾಹನೊಂದಿಗೆ ಅಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಇದರಲ್ಲಿ ದೊಡ್ಡ ನಿದರ್ಶನಗಳು, ಸಂದೇಶಗಳಿದೆ. ಯಾವ ಸಂದರ್ಭದಲ್ಲೂ ಸಹ ನಮಗೆ ಸ್ವಾರ್ಥತೆ ಇರಬಾರದು ಎಂದು. ಹಾಗೆ ಅಲ್ಲಾಹನಿಂದ ನಮಾಜನ್ನು ಪಾರಿತೋಷಕವಾಗಿ ಗಿಫ್ಟ್ ಆಗಿ ಪಡೆದುಕೊಂಡು ಬರುತ್ತಾರೆ. ಸುದೀರ್ಘವಾದಂತಹ ಚರಿತ್ರೆ, 50 ಹೊತ್ತಿನ ನಮಾಜ್ ಮತ್ತೆ ನಿರಂತರವಾಗಿ ಮೂಸಾ ನಬಿ ಅಲೈಹಿ ಸಲಾತು ಸಲಾಂ ಅವರನ್ನು ಭೇಟಿಯಾಗಿ 9 ಬಾರಿ ಅಲ್ಲಾಹನ ಬಳಿಗೂ ಮೂಸಾ ನಬಿ ಅಲೈಹಿ ಸಲಾಂ ಅವರ ಬಳಿಗೆ ಹೀಗೆ ಮರಳಿ ಒಂದೊಂದು ಬಾರಿಯೂ 5-5 ನಮಾಜನ್ನು ಕಡಿತಗೊಳಿಸಿ ನಂತರ 5 ಹೊತ್ತು ನಮಾಜ್ ಆಗಿ ನಮಗೆ ಲಭಿಸಿದೆ. ಈ ಸಂಪೂರ್ಣವಾದಂತಹ ಈ ಒಂದೇ ರಾತ್ರಿಯಲ್ಲಿ ನಡೆದಂತಹ ಈ ಘಟನೆಯನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಮರುದಿನ ತನ್ನ ಅನುಚರರೊಂದಿಗೆ ಹೇಳಿದಂತಹ ಸಂದರ್ಭದಲ್ಲಿ ಕೆಲವೊಂದು ಕುರೈಶಿಗಳು ಅಪಹಾಸ್ಯ ಮಾಡಲು ಪ್ರಾರಂಭಿಸಿದರು. ಒಂದೇ ರಾತ್ರಿಯಲ್ಲಿ ಇಷ್ಟೊಂದು ಸುದೀರ್ಘವಾದಂತಹ ಒಂದು ಘಟನೆ ನಡೆದಿದೆ, ನಾನು ಮಾಡಿದ್ದೇನೆ ಎಂದು ಮೊಹಮ್ಮದ್ ಹೇಳುತ್ತಿರುವುದು ಅತ್ಯಂತ ಶುದ್ಧವಾದ ಸುಳ್ಳಾಗಿದೆ ಎಂದು ಅಪಹಾಸ್ಯ ಮಾಡಿದಂತಹ ಸಂದರ್ಭದಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಅಲ್ಲಿ ಜನರಿಗೆ ತನ್ನ ಆ ರಾತ್ರಿ ನಡೆದಂತಹ ಒಂದು ಚರಿತ್ರೆಯ ಒಂದು ಅನುಭವವನ್ನು ವಿವರಿಸಿಕೊಡ್ತಾರೆ. ಮೊದಲನೆಯದಾಗಿ ಬೈತುಲ್ ಮುಖದ್ದಸಿನ ಆ ಮಸ್ಜಿದುಲ್ ಅಕ್ಸಾ ಅದು ಯಾವ ರೀತಿಯಲ್ಲಿದೆ, ಅಲ್ಲಿ ಯಾವ ಕಡೆ ಅದರ ಬಾಗಿಲುಗಳಿದೆ, ಯಾವ ಕಡೆ ಅದರ ಕಿಟಿಕೆಗಳಿದೆ, ಅದರಲ್ಲಿ ಏನೆಲ್ಲ ಇದೆ ಎಂಬಂತ ಸಂಪೂರ್ಣವಾದ ಅದರ ಲಕ್ಷಣಗಳನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿಕೊಡ್ತಾರೆ. ಕಾರಣ ಏನು? ಇದು ಇಸ್ರಾ ಮಿರಾಜಿನಲ್ಲಿ ಇಸ್ರಾ ಅನ್ನೇ ಮೊದಲು ಅಲ್ಲಿ ಹೇಳಲಿಕ್ಕೆ ಕಾರಣ ಏನು ಅಂತ ಹೇಳಿದರೆ, ಅದು ಈ ಬೈತುಲ್ ಮುಖದ್ದಸಿಗೆ ಹಲವಾರು ಬಾರಿ ಈ ಕುರೈಶಿಗಳು ಹೋಗಿದ್ದಾರೆ, ಭೇಟಿ ಕೊಟ್ಟಿದ್ದಾರೆ, ಆ ಮಸ್ಜಿದನ್ನು ನೋಡಿದ್ದಾರೆ, ಅಲ್ಲಿನ ಎಲ್ಲ ಅನುಭವಗಳು ಆ ಕುರೈಶಿಗಳಿಗೆ ಇದೆ. ಆಗ ಅದನ್ನು ಮೊದಲು ಇವರಿಗೆ ಹೇಳಿದರೆ ಅವರು ಕಂಡಿದ್ದು ಸತ್ಯ ಎಂಬಂತಹ ಒಂದು ಮನವರಿಕೆ ಅವರಿಗೆ ಆಗ್ತದೆ. ಅದನಂತರ ಅವರಿಗೊಂದು ವಿಶ್ವಾಸ ಬರ್ತದೆ. ನಂತರ ಇಸ್ರಾ ಮಿಅರಾಜಿನ ಅಥವಾ ಈ 7 ಆಕಾಶಗಳನ್ನು ಕ್ರಮಿಸಿ ಅಲ್ಲಾಹನೊಂದಿಗೆ ನಡೆಸಿದಂತಹ ಸಂಭಾಷಣೆಯ ಕುರಿತು ಹೇಳುವಾಗ ಅವರಿಗೊಂದು ವಿಶ್ವಾಸ ಉಂಟಾಗುತ್ತದೆ ಎಂಬ ನಿಟ್ಟಿನಲ್ಲಿ ಇಸ್ರಾಇನ ಕುರಿತು ಮೊದಲು ವಿವರಿಸಿ ನಂತರ ಮಿಅರಾಜಿನ ಕುರಿತು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ವಿವರಿಸಿದರು. ಇದೊಂದು ಸುದೀರ್ಘವಾದಂತಹ ಸಂಭವವಾಗಿದೆ. ನಮ್ಮ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಜೀವನದಲ್ಲಿ ನಡೆದಂತಹ ಘಟನೆಗಳ ಪೈಕಿ ಅತ್ಯಂತ ಪ್ರತಿ ವರ್ಷವೂ ಸಹ ನಾವು ಸ್ಮರಿಸುವಂತಹ ಒಂದು ಘಟನೆಯಾಗಿದೆ. ಇದು ಇಸ್ರಾಇನ ಕುರಿತು ಪರಿಪೂರ್ಣವಾದಂತಹ ರೀತಿಯಲ್ಲಿ ಪವಿತ್ರವಾದಂತಹ ಕುರ್ಆನಿನಲ್ಲಿದೆ. ಮಿಅರಾಜಿನ ಕುರಿತು ಹದೀಸ್ಗಳಲ್ಲಿ ಉಲ್ಲೇಖವಾಗಿದೆ. 50ಕ್ಕಿಂತಲೂ ಹೆಚ್ಚಿನ ಸ್ವಹಾಬಿಗಳು ವರದಿ ಮಾಡಿದಂತಹ ಹದೀಸ್ಗಳಲ್ಲಿ ಈ ಮಿಅರಾಜಿನ ಕುರಿತು ಉಲ್ಲೇಖ ಮಾಡಲಾಗಿದೆ. ಆದ್ದರಿಂದ ಇಸ್ರಾ ಮಿಅರಾಜ್ಗೆ ಸಾಕ್ಷಿಯಾದಂತಹ ತಿಂಗಳಾಗಿದೆ ಪವಿತ್ರವಾದಂತಹ ರಜಬು ತಿಂಗಳು. ಈ ರಜಬು ತಿಂಗಳ 27ನೆಯ ರಾತ್ರಿ ಅತ್ಯಂತ ಪರಿಶುದ್ಧವಾದಂತಹ ರಾತ್ರಿಯಾಗಿದೆ. ಆ ರಾತ್ರಿಯಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರನ್ನು ನಾವು ಸ್ಮರಿಸುತ್ತೇವೆ, ಗುಣಗಾನಗಳನ್ನು ಮಾಡುತ್ತೇವೆ. ಆ ನಿಮಿತ್ತ ನಾವು ಮರುದಿನ ಉಪವಾಸವನ್ನು ಕೈಗೊಳ್ಳುತ್ತೇವೆ. ಬಹಳಷ್ಟು ಪಾಪಗಳು ಮನ್ನಿಸಲ್ಪಡುವ, ಬಹಳಷ್ಟು ಪ್ರತಿಫಲ ದಕ್ಕುವಂತಹ ಒಂದು ಉಪವಾಸವಾಗಿದೆ 27ನೆಯ ದಿನದ ಒಂದು ಉಪವಾಸ. ಆದ್ದರಿಂದ ಆ ಒಂದು ದಿನ ನಮ್ಮ ಜೀವನದಲ್ಲಿ ದೊಡ್ಡ ಸಂತೋಷ ನಾವು ಅನುಭವಿಸಬೇಕಾದಂತಹ ದಿನವಾಗಿದೆ. ಮಾತ್ರವಲ್ಲ, ನಮಗೆ ಅತ್ಯಂತ ಸಮಾಧಾನವನ್ನು ತರುವಂತಹ ನಮಾಜಿನ ಪ್ರಾರಂಭದ ದಿನವಾಗಿದೆ ಅದು. ಆದ್ದರಿಂದ ನಾವು ಆ ದಿನವನ್ನು ಹೆಚ್ಚಿನ ಗೌರವದಿಂದ ನಾವು ಅದನ್ನು ಉಪಯೋಗಿಸಿಕೊಳ್ಬೇಕು. ಈ ಒಂದು ಘಟನೆ ಅತ್ಯಂತ ಸುದೀರ್ಘವಾದಂತಹ ಘಟನೆಯಾಗಿದೆ. ಸಂಕ್ಷಿಪ್ತವಾಗಿ ಇದರಲ್ಲಿ ವಿವರಿಸಿದ್ದೇನೆ. ಆದಷ್ಟು ಎಲ್ಲರೂ ಸಹ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ಇದರಿಂದ ನಾವು ಪ್ರಯೋಜನವನ್ನು ಪಡೆದುಕೊಳ್ಳೋಣ. ಅಲ್ಲಾಹು ತೌಫೀಕ್ ನೀಡಲಿ. ಆಮೀನ್ ಯಾ ರಬ್ಬಲ್ ಆಲಮೀನ್.